ನೋಡಿ, ಬೀಳಲ್ಲಿ ಈ ವರ್ಷ ಹಬ್ಕೊಂಡು ಹೋಗಿದೆ, ಫುಲ್ಲು ಚೆನ್ನಾಗಿ ಫಸ್ಲಿದೆ. ಸೊ ಇದು ಒಂದೇ ಬೀಳಂತಲ್ಲ, ನಿಮಗೆ ಬಾಕಿ ಬೀಳುಗಳನ್ನ ತೋರಿಸ್ತೀನಿ. ಪಕ್ಕದಲ್ಲಿ ಸಿಲ್ವರ್ ಮರ ಯಾವುದಿತ್ತು ಅದ್ರ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಹಾಲ್ವಣಗಳಿದೆಯಲ್ಲ, ಅದಕ್ಕೆಲ್ಲ ನಾವು ಹಿಂಗೆ ಮಾಡಿರುವಂಥದ್ದು. ರನ್ನರ್ನ ಹಬ್ಬಿಸ್ಬಿಟ್ಟು ಬಿಡ್ತೀವಿ, ಒಂದು 3-4 ವರ್ಷ ಆದಮೇಲೆ ಬೇರೆ ಕಟ್ ಮಾಡೋಂಥದ್ದು. ನೋಡಿ, ಈ ಮರದ ಕಾಣ್ತಾ ಇಲ್ಲ ನೋಡಿ, ಈ ಮರದಿಂದ ಸೊ ಈ ಮರಕ್ಕೆ ತಂದಿದ್ದೀವಿ. ಜೊತೆಗೆ ಆ ಮರಕ್ಕೆ ಸಣ್ಣದು ಹಾಲ್ವಣಕ್ಕೆ ಅದಕ್ಕೂ ಕೂಡ ಹೋಗಿದೆ, ಕಾಣ್ತಾ ಇದೆಯಲ್ಲ ಹಾಗೆ. ನೀವು ಹತ್ತಿರ ಹೋಗಿ ನೋಡಿದ್ರೆ ನಿಮಗೆ ಕಾಣುತ್ತೆ, ತೋರಿಸ್ತೀನಿ ನೋಡಿ. ನೋಡಿ ಕಾಣ್ತಾ ಇಲ್ಲ ನೋಡಿ, ಇದು ರನ್ನರ್ ಬಂದಿರುವಂಥದ್ದು ಆ ಕಡೆಯಿಂದ. ಒಂದೊಂದು ಬಳ್ಳಿಗಳು ಕಟ್ ಮಾಡೇ ಇಲ್ಲ, ಹಾಗಾಗಿ ಉಳ್ಕೊಂಡಿರುತ್ತೆ. ಒಂದೊಂದು ಕಟ್ ಮಾಡಿದ್ವಿ, ಕಟ್ ಮಾಡಿದ್ರೆ ಏನೂ ತೊಂದರೆ ಇಲ್ಲ, ಹಾಗೇ ಇರುತ್ತೆ. ಬಟ್ ಏನಾದ್ರು ಮಳೆಗಾಲದಲ್ಲಿ ಅಟ್ಯಾಕ್ ಫೈಟ್ ಅಪ್ ಥರ ಏನಾದ್ರು ಬಂತು ಅಂದರೆ ಕಷ್ಟ ಆಗುತ್ತೆ. ಇಲ್ಲಿ ನೋಡಿ, ನೋಡಿ ಇಲ್ಲಿಂದ ಬಂದಿದೆ ನೋಡಿ, ಕಟ್ ಮಾಡಿದ್ದೀವಿ. ಸೊ ಒಣಗೋಗಿದೆ, ಕಾಣ್ತಾ ಇದೆಯಲ್ಲ ನೋಡಿ. ಇದು ಕೂಡ ಹಬ್ಸಿರುವಂಥ ಬಳ್ಳಿನೇ. ಸೊ ಈ ಥರ ಮಾಡ್ಕೊಂಡಾಗ ನಿಮಗೆ ಬಳ್ಳಿ ಹಾಕುವಂಥ ಇದಿರಲ್ಲ, ಅಂದರೆ ಮಳೆಗಾಲದಲ್ಲಿ ರನ್ನರ್ಸ್ನ ಕಟ್ ಮಾಡಿಬಿಟ್ಟು ಹಾಕಬೇಕು ಅಂತಿರಲ್ಲ. ಸೊ ಈ ಥರ ಮಾಡ್ಕೊಂಡಾಗ ಸೊ ಡೈರೆಕ್ಟ್ 1ರಿಂದ 1.5 ವರ್ಷಕ್ಕೆ ನಿಮಗೆ ಫಸಲು ಬರುತ್ತೆ. ನೋಡಿ, ಫಸಲು ಕೂಡ ಅಷ್ಟೇ ಚೆನ್ನಾಗಿದೆ ನಿಮಗೆ ಇಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ಈ ಥರ ಆಗುತ್ತೆ ನಿಮ್ಗೆ. ಈ ಥರ ಮಾಡ್ಕೊಳ್ಳಿ. ಅಂದರೆ ಏನಾದ್ರು ಹತ್ತತ್ರದಲ್ಲಿ ಇದ್ದರೆ ಮಾಡೋ ಒಂದು 20 ಅಡಿ, 25 ಅಡಿ, 30 ಅಡಿ ಗಂಟೆ ಅಂದರೆ ರನ್ನರ್ನ ಉದ್ದ ಬಿಡ್ಕೋಬೇಕಷ್ಟೇ. ಸೊ ಮಳೆಗಾಲದಲ್ಲಿ ರನ್ನರ್ನ ಬಿಟ್ಬಿಡಿ. ಸೊ ಮಳೆ ಮುಗಿದ್ಮೇಲೆ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಏನು ಮಾಡಿ ಅಂತಂದರೆ, ಸೊ ಬೇರು ಎಲ್ಲಿ ಕೊಟ್ಟಿರುತ್ತೆ ಆ ಬೇರ್ ಮೇಲೆ ಮಣ್ಣು ಹಾಕೊತ ಬನ್ನಿ. ಸೊ ಮುಂದೆ ಅದು ಆಲ್ರೆಡಿ ಮರಕ್ಕೆ ಏನಾದ್ರು ಹಬ್ಕೊಂಡಿದ್ರೆ ದಾರ ಕಟ್ಬಿಡಿ. ನೋಡಿ, ಇದು ಕೂಡ ಹಾಗೆ ಮಾಡಿರೋಂಥದ್ದು. ನೋಡಿ, ಇದರಿಂದ ಇದಕ್ಕೆ ಪಕ್ಕ ಪಕ್ಕದಲ್ಲಿ ಯಾವ್ದ್ಯಾವ್ದಿದೆ ಎಲ್ಲದಕ್ಕೂ ಕೂಡ ಹಾಗೆ ಮಾಡಿರೋಂಥದ್ದು. ಚಿಕ್ಕ ಚಿಕ್ಕ ಹಾಲ್ಮಣ ಕಾಣ್ತಾ ಇರೋ ಒಳಗಡೆ ಎಲ್ಲ ಪಾನ್ಮಳ. ಸೊ ಅದಕ್ಕೆ ದೊಡ್ಡ ಮರದಿಂದ ತಂದಿರುವಂಥ ಬೀಳುಗಳನ್ನ ಈ ಕಡೆ ತೋರಿಸ್ತೀನಿ ನೋಡಿ. ನೋಡಿ, ಆ ಸಿಲ್ವ ಮರದಿಂದ ಈ ಪಾಲ್ಮಣಕ್ಕೆ ತಂದಿರುವಂಥದ್ದು. ಯಾಕೆಂದರೆ ನಿಮಗೆ 95% ರಿಸಲ್ಟ್ ಸಿಗುತ್ತೆ ಈ ಥರ ಮಾಡಿಕೊಂಡ್ರೆ. ಯಾಕಂದರೆ ಹಾಕಿದ ಬೀಳುಗಳಲ್ಲಿ ನಿಮಗೆ ಹಬ್ಕೊಳ್ತಾ ಹೋಗುತ್ತೆ ಮರಕ್ಕೆ, ಯಾವುದು ಕೂಡ ನಿಮಗೆ ಫೇಲ್ ಆಗಲ್ಲ. ಫೇಲ್ ಯಾವಾಗ ಆಗುತ್ತೆ? ನೀವು ಯಾವಾಗ ಬೇರು ಕಟ್ ಮಾಡ್ತೀರಾ ಆವಾಗ ನೋಡ್ಕೊಂಡು ಕಟ್ ಮಾಡಬೇಕು. ಒಂದು 4-5 ವರ್ಷ ಆದಮೇಲೆ ಬೇರೆಲ್ಲ ಬಲ್ತ ಮೇಲೆ ನೀವು ಕಟ್ ಮಾಡೋಕೆ ಬಿಟ್ಟರೆ, ಸೊ ಬೇಗ ಏನಾರು ಕಟ್ ಮಾಡಿದ್ರಿ ಅಂತಂದರೆ ನಿಮಗೆ ಬೀಳು ಕೂಡ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲ ಕಟ್ ಮಾಡಿದವರು ಹಾಗೆ ಬಿಟ್ಟರೆ ಆಯಿತು. ಹಾಗೆ ಬಿಟ್ಟರೆ ಮಳೆಗಾಲದಲ್ಲಿ ತಾಯಿ ಗಿಡಕ್ಕೆ ಏನಾದ್ರು ಕಾಯಿಲೆ ಬಂತು ಅಂತಂದರೆ, ಸೊ ಈ ಗಿಡ ಇಂಥ ಗಿಡಗಳಿಗೆ ಹಬ್ಸಿರೋಂಥ ಗಿಡಗಳು ಕಾಯಿಲೆ ಬರುತ್ತೆ. ಹಾಗೆ ಕಟ್ ಮಾಡಿಬಿಟ್ರೆ ಯಾವುದೂ ತೊಂದರೆ ಇರಲ್ಲ. ಇಲ್ಲಿ ನೋಡಿ, ನೋಡಿ ಅಲ್ಲಿ ಅದು ಕೂಡ ಹಬ್ಸಿರೋಂಥದ್ದು, ಇದು ಹಬ್ಸಿರೋಂಥದ್ದು. ನೋಡಿ, ಇದು ಮದರ್ ಪ್ಲ್ಯಾಂಟ್ ಇದೆ ಇವೆರಡು. ನೋಡಿ, ಇದು ಕೂಡ ಹಬ್ಸಿರೋಂಥದ್ದು ಈ ಬೆಳೆಯಿಂದ. ಸೊ ಹಾಗಾದಾಗ ನೋಡಿ, ಒಂದೊಂದು ಸಲ ಏನಾಗ್ಬಿಡುತ್ತೆ, ಒಂದು ಆಗಿದೆ ಆಗಿರೋದು ಕೇಳ್ತಾನೆ, ಒಂದೊಂದು ಸಲ ಮೇಯ್ನ್ ಪ್ಲ್ಯಾಂಟ್ ಸತ್ತೋಗ್ಬಿಡುತ್ತೆ. ಸೊ ಅದ್ರ ಸುತ್ತಮುತ್ತ ಹಬ್ಸಿರುವಂಥ ಸಣ್ಣ ಪುಟ್ಟ ಪ್ಲ್ಯಾಂಟ್ಸ್ಗಳೆಲ್ಲ ಉಳ್ಕೊಳ್ಳುತ್ತೆ. ಆ ಥರ ಆದಾಗ ನಿಮ್ಗೆ ಬರೀ ಒಂದೇ ಆಗುತ್ತೆ. ಬೇರೆ ಕಟ್ ಮಾಡಿದಾಗ, ಬೇರೆ ಏನು ಕಟ್ ಮಾಡಿಲ್ಲ ಅಂತಂದರೆ ಸೊ ಎಲ್ಲ ಬೀಳುಗಳು ಕೂಡ ಹೋಗೋ ಚಾನ್ಸಸ್ ಇರುತ್ತೆ.